ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಸೆಟ್ನ ಪಾಸಿಂಗಿಗೆ ಸಂಬಂಧಪಟ್ಟಂತೆ ಎರಡು ಕಾನ್ಸೆಪ್ಟ್ಗಳು ತಮಗೆ ಗೊತ್ತಿರಬೇಕು. ಅದೊಂದು ಪಾಸಿಂಗ್ ಮಾರ್ಕ್ಸ್ ಅಂತ ಬರುತ್ತೆ, ಒಂದು ಪಾಸಿಂಗ್ ಮಾರ್ಕ್ಸು, ಎರಡನೇದು ಅರ್ಹತಾ ಅಂಕಗಳು ಅಂದರೆ ಕ್ವಾಲಿಫಿಕೇಷನ್ ಮಾರ್ಕ್ಸ್. ಇವು ಎರಡೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಯಾಕಂದರೆ ನೀವು ಈ ಎರಡು ಅಂಶಗಳನ್ನು ತಿಳ್ಕೊಂಡ್ರೆ ಅಂತಂದರೆ ನಿಮಗೆ ರಿಸಲ್ಟು ಮತ್ತು ಯಾವ ರೀತಿಯಾಗಿ ಕ್ವಾಲಿಫೈ ಕೆಸೆಟ್ ಅವಾರ್ಡ್ ಮಾಡ್ತಾರೆ ಸರ್ಟಿಫಿಕೇಟನ್ನು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಬರುತ್ತೆ. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೆಸೆಟ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ತಮಗೆಲ್ಲ ಮಾರ್ಕ್ಸು ಸಹಿತ ಗೊತ್ತಾಗಿದೆ. ಜಸ್ಟ್ ಅದರಲ್ಲಿ ಭಾಳ ಮಾಡಿ ಒಂದು ಮೂರ್ನಾಲ್ಕು ಮಾರ್ಕ್ಸ್ ವೆರಿಫೈ ಆಗ್ಬೋದು. ಓಕೆ, ಮೂರ್ನಾಲ್ಕು ಕ್ವಶನ್ಸ್ಗಳು ವೆರಿಫೈ ಆಗ್ಬೋದು ಬಿಟ್ಟರೆ ಮತ್ತು ಯಾವುದೇ ರೀತಿಯಂಥ ಬದಲಾವಣೆಯನ್ನು ನಾವು ನೋಡೋದಿಲ್ಲ. ಬಟ್ ಈಗ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಈ ಕೆಲವೊಂದು ಜನ ಹೇಳ್ತಾರೆ ನಾನು ಪಾಸ್ ಆದೆ ಅನ್ನೋದು ಬೇರೆ, ನಾನು ಕ್ವಾಲಿಫೈ ಆದೆ ಅನ್ನೋದು ಬೇರೆ ಕೆ ಸೆಟ್ಟಲ್ಲಿ. ಹೀಗಾಗಿ ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಎಷ್ಟು, ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಎಷ್ಟು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಇದು ಕೆಸೆಟ್ ನೋಟಿಫಿಕೇಷನಲ್ಲಿ ಕೊಟ್ಟಿರುವಂಥದ್ದು. ತಾವು ನೋಡ್ಬೋದು, ಇಲ್ಲಿ ಪಡೆಯಬೇಕಾದಂಥ ಕನಿಷ್ಠ ಅಂಕಗಳು ಅಂತಿದೆ. ಇದನ್ನು ನಾವು ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳ್ತೀವಿ. ಇಷ್ಟು ಮಾರ್ಕ್ಸ್ ನಿಮಗೆ ಕಂಪಲ್ಸರಿಯಾಗಿ ಕೆಸೆಟ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿಯಾಗಿ ಬರಲೇಬೇಕು. ಹೋದ ಸಾರಿನ ಸುಮಾರು 95,000 ಅಭ್ಯರ್ಥಿಗಳು ಏನು ಪರೀಕ್ಷೆಯನ್ನು ಬರೆದಿದ್ದರು, ಅದರಲ್ಲಿ ಸುಮಾರು 80,000 ಜನ ಈ ಮಾರ್ಕ್ಸನ್ನು ತೊಗೊಂಡಿದ್ದಾರೆ, ಪಾಸಿಂಗ್ ಮಾರ್ಕ್ಸನ್ನು ತೊಗೊಂಡಿದ್ದಾರೆ. ಬಟ್ ಕೆಸೆಟ್ ಅವಾರ್ಡ್ ಆಗಿಲ್ಲ ಅವರಿಗೆ, ಕೆಸೆಟ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದಿಲ್ಲ. ಓಕೆ, ಹಾಗಿತ್ತಂದರೆ ಅವು ಯಾವುವು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಜನರಲ್ ಮೆರಿಟ್ನವ್ರು ಏನು ಮಾಡಬೇಕು, ಎರಡೂ ಪತ್ತಿಗಳನ್ನು ಸೇರಿ 40 ಅಂಕಗಳನ್ನು ಪಡಿಬೇಕು. ಓಕೆ, ಈ ಜನರಲ್ ಪೇಪರ್ದ ಜನರಲ್ ಕ್ಯಾಟಗಿರಿಯವ್ರು ಏನು ಮಾಡಬೇಕು ಅಂತಂದರೆ ಎರಡೂ ಪೇಪರ್ ಸೇರಿ 40 ಅಂಕ, ಅಂದರೆ ಈ 40 ಅಂಕ ಅಂದರೆ 40%, 40 ಅಂಕ ಅಲ್ಲ, 40%ನ್ನು ಪಡಿಲೇಬೇಕು. 40% ಅಂತಂದರೆ ಎರಡನ್ನು ಪೇಪರ್ 1 ಪೇಪರ್ 2 ಸೇರಿ 120 ಮಾರ್ಕ್ಸ್ ತೊಗೋಬೇಕಾಗತ್ತೆ. ಓಕೆ, 120 ಮಾರ್ಕ್ಸ್ ಕಡ್ಡಾಯವಾಗಿ ತೊಗೊಳ್ಳೇಬೇಕು. 120ಕ್ಕಿಂತ ಹೆಚ್ಚು ತೊಗೊಂಡವರು ಮಾತ್ರ ಏನು ಮಾಡ್ತಾರೆ ಅಂತಂದರೆ ಪಾಸಿಂಗ್ ಮಾರ್ಕ್ಸನ್ನು ಕ್ರಾಸ್ ಮಾಡಿದಂತೆ. ಓಕೆ, ಈ 120 ತೊಗೊಂಡ್ರೆ ಅಂದರೆ ಕೆಸೆಟ್ ಪಾಸ್ ಆದಂತೆ, ಬಟ್ ಕೆಸೆಟ್ ಸರ್ಟಿಫಿಕೇಟ್ ನಿಮಗೆ ಅವಾರ್ಡ್ ಆಗೋದಿಲ್ಲ. ಓಕೆ, ಅದೇ ರೀತಿಯಾಗಿ SC ST category 1, 2A, 2B, 3A, 3Bದವ್ರು ಏನಿದಾರಲ್ಲ 35% ಅಂತಿದೆ. ಈ 35% ಅಂತಂದರೆ 35% ಅಂತಂದರೆ 105 ಅಂಕಗಳನ್ನು ತಗೊಳ್ಳೇಬೇಕು. ಈ ಕೆಟಗರಿಯವರು ಕಡ್ಡಾಯವಾಗಿ 105 ಅಂಕಗಳನ್ನು ತೆಗೆದುಕೊಳ್ಳಲೇಬೇಕು. ಇದೇನಿದೆ ಇದು ಪಾಸಿಂಗ್ ಮಾರ್ಕ್ಸ್ ಅಂದರೆ ಜನರಲ್ ಮೆರಿಟ್ನವರು 120, ಉಳಿದಂಥ ಕೆಟಗರಿನವರು 105. ಇಷ್ಟಕ್ಕಿಂತ ಕಡಿಮೆ ತೊಗೊಂಡ್ರೆ ಇವರನ್ನು ಈ ಒಂದು ಪ್ರೊಸೀಜರಿಂದ ಬಿಟ್ಟಾಗಿಬಿಡ್ತಾರೆ, ಅವರನ್ನು ಫೇಲ್ ಅಂತೇಳಿ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಓಕೆ, ನೀವೇನಾದರೂ 120 ಮತ್ತು 105ಕ್ಕಿಂತ ಹೆಚ್ಚು ಮಾರ್ಕ್ಸ್ ತೊಗೊಂಡಿದ್ರೆ ನೀವು ಕ್ವಾಲಿಫೈ ಆಗ್ತೀರಾ, ಕೆಸೆಟ್ ಸರ್ಟಿಫಿಕೇಟ್ ಕೊಡ್ತಾರಾ ಅಂತ ಅನ್ನುವಂಥ ಪ್ರಶ್ನೆ ಬಂದರೆ ಅದು ತಪ್ಪು ಕಲ್ಪನೆ, ಹಂಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇವರೇನು ಮಾಡ್ತಾರೆ ಅಂತಂದರೆ ಯಾವಾಗ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅಂತ ಬರುತ್ತೆ, ಇದು ನಾನು ಹೇಳಿದೆ ಇಲ್ಲಿ ಅರ್ಹತಾ ಅಂಕಗಳು. ಈಗ ಪಾಸಿಂಗ್ ಅಂಕಗಳು 120 ಮತ್ತು 105 ಇಷ್ಟು ಕಂಪಲ್ಸರಿಯಾಗಿ ಬೀಳಲೇಬೇಕು. ಈಗ ಅರ್ಹತಾ ಅಂಕಗಳು ಅನ್ನೋದೇನಿದೆಯಲ್ಲ, ಇದು ಒಂದು ಕಾನ್ಸೆಪ್ಟು, ಇದು ನಂಬರ್ ಆಫ್ ಸ್ಟೂಡೆಂಟ್ಸ್ ಮೇಲೆ ಡಿಪೆಂಡ್ ಇರ್ತದೆ. 6% ಕ್ರೈಟೀರಿಯಾ ತೊಗೋಬೇಕಾಗಿತ್ತು ಅಂದರೆ ಎಷ್ಟು ಜನ ಅಭ್ಯರ್ಥಿಗಳು ಪರೀಕ್ಷೆಗೆ ಪಾಸ್ ಆದರು. ಈ ಸರಿ 1,21,000 ಜನ ಅಂದರೆ ನಿಯರ್ಲಿ 8,000 ಅಭ್ಯರ್ಥಿಗಳಿಗೆ ಈ ಸಲ ಕ್ವಾಲಿಫೈನ ಕೊಡ್ತಾರೆ. ಈ 8,000 ಅಭ್ಯರ್ಥಿಗಳ ಒಳಗಡೆ ನೀವು ಬರಬೇಕಾಗತ್ತೆ. ಓಕೆ, ಅದು ಸಬ್ಜೆಕ್ಟಿಂದ ವಿಷಯದಿಂದ ವಿಷಯಕ್ಕೆ ಬೇರೆ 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 ರೀತಿಯಾದಂಥ ಪರ್ಸೆಂಟೇಜ್ ಇರ್ತದೆ. ಅದು ನಂಬರ್ ಆಫ್ ಸ್ಟೂಡೆಂಟ್ಸ್ ಮೇಲೆ, ಆ ವಿಷಯದಲ್ಲಿ ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ ಅದ್ರ ಮೇಲೂ ಡಿಪೆಂಡ್ ಇರ್ತದೆ. ಹೀಗಾಗಿ ಈ ಅರ್ಹತಾ ಪರೀಕ್ಷೆಯನ್ನು ಅರ್ಹತಾ ಅಂಕಗಳನ್ನು ಎಕ್ಸ್ ಟು ಅಂತೇಳಿ ಎಕ್ಸಾಕ್ಟಾಗಿ ಹೇಳೋಕ್ಕಾಗಂಗಿಲ್ಲ. ವರ್ಷದಿಂದ ವರ್ಷಕ್ಕೆ ಏನಾಗುತ್ತೆ, ಚೇಂಜಸ್ ಆಗ್ತಾ ಇರ್ತದೆ. ನಾವು ಅದನ್ನೇ ನಾವೇನು ಹೇಳ್ತಾ ಬರ್ತೀವಿ, ಕಟ್ ಆಫ್ ಮಾರ್ಕ್ಸ್ ಅಂತ ಹೇಳ್ತಾ ಬರ್ತೀವಿ. ಓಕೆ, ಕಟ್ ಆಫ್ ಮಾರ್ಕ್ಸ್ ಅಂತೇಳಿ ನಾವು ಅದನ್ನು ಡೀಟೇಲ್ ಆಗಿ ಹೇಳ್ತಾ ಬರ್ತೀವಿ. ಅದು ವಿಷಯದಿಂದ ವಿಷಯಕ್ಕೆ, ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗ್ತಾ ಇರ್ತದೆ. ಯಾಕಂದರೆ question paper difficulty level changes ಇರ್ತದೆ, ವಿದ್ಯಾರ್ಥಿಗಳ ಸಂಖ್ಯೆಯೂ ಸಹಿತ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಹೀಗಾಗಿ ಇದನ್ನು ವಿಷಯದಿಂದ ವಿಷಯಕ್ಕೆ ಬೇರೆ ಬೇರೆ ಇರ್ತದೆ, ವರ್ಷದಿಂದ ವರ್ಷಕ್ಕೆ ಬೇರೆ ಬೇರೆ ಇರ್ತದೆ, ಎಕ್ಸಾಕ್ಟಾಗಿ ಹೇಳಿಕ್ಕೆ ಬರೋದಿಲ್ಲ. ಆದರೂ ಏನಿದೆ, ಮಿನಿಮಮ್ ಅಂತಂದರೂ 160ರಿಂದ 170 ಈ ರೇಂಜಲ್ಲಿ ಇರುವಂಥ, ಇದಕ್ಕಿಂತ ಅಬೋವ್ ಇರುವಂಥ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಕ್ವಾಲಿಫೈ ಆಗ್ತೀರಾ. ಓಕೆ, ಈ ರೀತಿಯಾಗಿ ಕೆಸೆಟ್ನಲ್ಲಿ ಒಟ್ಟು ಎರಡು ಕಾನ್ಸೆಪ್ಟ್ಗಳು ಬರ್ತವೆ, ಪಾಸಿಂಗ್ ಅಂಕಗಳು ಮತ್ತು ಅರ್ಹತಾ ಅಂಕಗಳು ಅಂತೇಳಿ. ಪಾಸಿಂಗ್ ಅಂಕಗಳು 120 ಮತ್ತು 105. ಅರ್ಹತಾ ಅಂಕಗಳು ಏನಿದೆ, ಆ ವರ್ಷದ ಪ್ರಶ್ನೆ ಪತ್ರಿಕೆ, ವಿದ್ಯಾರ್ಥಿಗಳ ಸಂಖ್ಯೆ, ಅದ್ರ ಮೇಲೆ ಡಿಪೆಂಡ್ ಇರ್ತದೆ. Okay, thank you.